ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ನೀವು ಯೂಸ್ ಮಾಡ್ತಿರುವಂಥ ಸಿಮ್ ಬೇರೆಯವರ ಹೆಸರು ಇದೆಯಾ, ಹಾಗಾದರೆ ನಿಮ್ಮ ಹೆಸರಿಗೆ ಮಾಡಿಸ್ಕೊಳ್ಳೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮದು youtubechannel ನೋಡ್ತಾ ಇದ್ದೀರಾ ಅಂತಂದರೆ ಫಸ್ಟು subscribe ಮಾಡಿಕೊಂಡು ಮುಂದೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಹೋಗಿ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೈಸ್, ಈ ಒಂದು ವಿಡಿಯೋಗೆ ಮಿನಿಮಮ್ ಅಂದರು ಹಂಡ್ರೆಡ್ ಲೈಕ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ, ಮಾಡೇ ಮಾಡ್ತೀರಾ, ಓಕೆನಾ ಗೈಸ್. ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಫ್ರೆಂಡ್ಸ್ಗಳು ಯಾರೆಲ್ಲ ಸಿಮ್ ಬೇರೆಯವ್ರ ಹೆಸರಲ್ಲಿ ಇರುತ್ತೆ ನೋಡಿ, ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡೋದು ಒಂದೇ, ನಿಮ್ಮ ಒಂದು ಸಿಮ್ಮು ಬೇರೆಯವರಲ್ಲಿ ಹೆಸರಲ್ಲಿ ಇತ್ತು ಅಂತಂದರೆ ಏರ್ಟೆಲ್, ಜಿಯೋ, ವೊಡಾಫೋನ್ ಅಥವಾ V I SIM, Aircel, Tata Docomo ಇವೆಲ್ಲ ಮೊದಲಿದ್ದು ಇವಾಗ ಇಲ್ಲ ಅನಿಸುತ್ತೆ. ಟಾಟಾ ಡೊಕೊಮೊ, ಏರ್ಸೆಲ್ ಎಲ್ಲ ಪರವಾಗಿಲ್ಲ, ಹಲವು ಮತ್ತೊಂದು ಇತ್ತು ಅಂದರೆ ಕೇಳಿಸ್ಕೊಳ್ಳಿ, ಓಕೆನಾ. ಮತ್ತು ಐಡಿಯಾ ಸಿಮ್ ಆಗಿರ್ಬೋದು, ಓಕೆ, ಈ ಥರ B S N L SIM ಆಗಿರ್ಬೋದು. ಈ ಫ್ರೆಂಡ್ಸ್, ಆವಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ, ನೀವು ಇಂಥ ಸಿಮ್ಗಳು ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಬೇರೆ ನಿಮ್ಮ ನಿಮ್ಮೊಂದು ಸಿಮ್ಗಳು ಬೇರೆಯವ್ರ ಹೆಸರಲ್ಲಿ ಇದೆ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಇವಾಗ ನನ್ನದೇ ಒಂದು ಸಿಮ್ ಇದೆ ಅಂತ ತಿಳ್ಕೊಳ್ಳಿ, ಇದು ನಮ್ಮ ಬ ಬೇರೆಯವ್ರ ನನ್ನ ಫ್ರೆಂಡ್ ಹೆಸರಲ್ಲಿ ಇದೆ ಅಂತ ತಿಳ್ಕೊಳ್ಳಿ, ಓಕೆನಾ. ಈಗ ನಾನೇನಾದರೂ ತಪ್ಪು ಮಾಡಿದ್ರೆ, ಓಕೆನಾ, ಬೇರೆ ಒಂದು ಹುಡುಗಿ ಮ್ಯಾಟ್ರ್ ಆಗಿರ್ಬೋದು, ಯಾವುದೋ ಬೇರೆ ಮ್ಯಾಟ್ರಿಗೆ ಆಗಿರ್ಬೋದು, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಇಂಥ ಒಂದು ಕ್ರಿಟಿಕಲ್ ವಿಷಯಗಳಿಗೆ ಏನಾದರೂ ಸಿಗಾಕೊಂಡಾಗ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ಇಟ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ಸಿಮ್ ಯಾರ ಹೆಸರಲ್ಲಿದೆ ಅಂತ ಫಸ್ಟ್ ನೋಡ್ತಾರೆ, ಆವಾಗ ಅವರನ್ನು ಇಟ್ಕೊಂಡು ಎನ್ಕ್ವೈರಿ ಮಾಡುವಂಥದ್ದು. ಫ್ರೆಂಡ್ಸ್, ಅದೇ ಹೆಸರು ಕೂಡ ನಿಮ್ಮ ಒಂದು ಸಿಮ್ಮು ಯಾರು ಬೇರೆ ಯೂಸ್ ಮಾಡ್ತಾಯಿರೋ ಕೂಡ ಇವಾಗಲೇ ಅದನ್ನು ನೀವು ನಿಮ್ಮ ಹೆಸ್ರಿಗೆ ಮಾಡಿಸ್ಕೋಬೋದು. ಯಾವ ರೀತಿ ಅಂತ ನೀವು ಕೇಳೋದೇ ಆದರೆ ಫ್ರೆಂಡ್ಸ್, ನೀವೇನಾದರೂ ಏರ್ಟೆಲ್ ಸಿಮ್ ಅಥವಾ ಜಿಯೋ ಸಿಮ್ ಯೂಸ್ ಮಾಡ್ತಿದ್ದೀರಾ ಅಥವಾ B S N L, Idea, Vodafone, V I SIM ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಂತಂದರೆ, ನೀವು ಏರ್ಟೆಲ್ ಸಿಮ್ ಯೂಸ್ ಮಾಡ್ತಿದ್ದೀರಾ ಅಂದರೆ ನೀವು ಜಿಯೋ ಜಿಯೋ ಸಿಮ್ಗೆ ಪೋರ್ಟ್ ಆಗಿ ಆವಾಗ ಅದು ನಿಮ್ಮ ಹೆಸ್ರಿಗಾಗುತ್ತೆ, ಓಕೆನಾ. ಮತ್ತು ನೀವೇನಾದ್ರು ಜಿಯೋ ಸಿಮ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಏರ್ಟೆಲ್ ಸಿಮ್ಗೆ ಪೋರ್ಟ್ ಆಗಿ ಆವಾಗ ಅದು ನಿಮ್ಮ ಹೆಸ್ರಿಗೆ ನೀವು ಮಾಡ್ಕೋಬೋದು. ಆಧಾರ್ ಕಾರ್ಡ್ ನೀವು ಬೇರೆಯವ್ರ ಹೆಸ್ರಲ್ಲಿ ಇದೆ ಅಂತಂದರೆ ಬೇಡ, ನಿಮಗೆ ನಿಮ್ಮ ಹೆಸ್ರಿಗೆ ಮಾಡಿಸ್ಕೋಬೇಕು ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಓಕೆನಾ. ಆಧಾರ್ ಕಾರ್ಡು ಮತ್ತು ಆ ಸಿಮ್ ನಂಬರ್ನ ತಗೊಂಡು ನೀವು ಪೋರ್ಟ್ ಹಾಕ್ಬೋದು, ಓಕೆನಾ. ಲಾಸ್ಟಿಗೆ ಒಂದು ನನ್ನ ನಂಬರು, ನಾನು ಇವಾಗ ನನ್ನ ಹೆಸರು, ನನ್ನ ಒಂದು ಸಿಮ್ಮು ಬೇರೆಯವ್ರ ಹೆಸ್ರಲ್ಲಿ ಇದೆ ಅಂತಂದರೆ ನನ್ನ ಸಿಮ್ಮ ನನ್ನ ಹೆಸ್ರು ಮಾಡಿಸ್ಕೋಬೇಕು ಅಂದರೆ ನಾನು ಆಗೋದಿಲ್ಲ, ಓಕೆನಾ. ಏನೇ ಮಾಡಿದ್ರು ನಾವು ಬ ಒಂದು ಸಿಮ್ಮಿಂದ ಬೇರೆ ಸಿಮ್ಗೆ ನಾವು ಕನ್ವರ್ಟ್ ಆದರೆ ಮಾತ್ರ ಅದು ನಮ್ಮ ಹೆಸರಿಗೆ ಆಗೋದು, ಓಕೆನಾ. ಫ್ರೆಂಡ್ಸ್, ಈ ರೀತಿ ನೀವು ಒಂದು ಸಿಮ್ಮಿಂದ ಇನ್ನೊಂದು ಸಿಮ್ಗೆ ಪೋರ್ಟ್ ಆಗೋ ಮುಖಾಂತರ ನೀವು ಬೆ ಒಂದು ಸಿಮ್ಮನ್ನು ನಂಬರ್ ಅದೇ ಇರುತ್ತೆ, ಬಟ್ ಕಂಪ್ನಿ ಚೇಂಜ್ ಆಗುತ್ತೆ. ಏರ್ಟೆಲ್ ಒಂದೇ ನಂಬರು, ಓಕೆನಾ, ಆದರೆ ಬೇರೆ ಸಿಮ್ಮನ್ನ ಕೊಡ್ತಾರೆ ಅಷ್ಟೇ, ಓಕೆನಾ ಗೈಸ್. ಈ ರೀತಿಯಾಗಿ ನೀವು ಒಂದು ಸಿಮ್ಮನ್ನು ತಗೊಂಡು ನೀವು ಪೋರ್ಟ್ ಕೂಡ ಹಾಕಬೇಕಾಗುತ್ತೆ. ಒಂದು ಸಿಮ್ಮಿಂದ ಇನ್ನೊಂದು ಸಿ ಒಂದು ಕಂಪ್ನಿ ಸಿಮ್ಗೆ ಪೋರ್ಟ್ ಆಗೋದ್ರಿಂದ ನೀವು ಬೇರೆಯವರ ಒಂದು ಹೆಸರು ಇರುತ್ತಲ್ಲ ಸಿಮ್, ಅದು ನಿಮ್ಮ ಹೆಸರು ಮಾಡಿಸ್ಕೋಬೋದು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ ಗೈಸ್. ಇದು ಪೋರ್ಟ್ ಎಲ್ಲಿ ಮಾಡ್ತಾರೆ ಅಂತ ಕೇಳೋದೇ ಆದರೆ ನಿಮ್ಮ ಒಂದು ಊರಿನ ಅಕ್ಕಪಕ್ಕ ಜಿಯೋ ಕಂಪ್ನಿ, ಜಿಯೋ ಆಫೀಸ್ ಆಗಿರ್ಬೋದು, ಏರ್ಟೆಲ್ ಆಫೀಸ್ ಆಗಿರ್ಬೋದು, ನಿಮ್ಮೊಂದು ತಾಲೂಕು, ಹಳ್ಳಿ, ಜಿಲ್ಲೆಗಳಲ್ಲಿ ಇದ್ದೇ ಇರುತ್ತೆ. ಹೋಗಿ ನೀವು ಅವ್ರ ಹತ್ರ ನೀವು ಮಾಡಿಸ್ಕೋಬೇಕಾಗುತ್ತೆ, ಓಕೆನಾ ಗೈಸ್. ಪೋರ್ಟ್ ಆಗೋದಕ್ಕೆ ಯಾವುದೇ ರೀತಿ ಫೀಸ್ಗಳು ಇರೋದಿಲ್ಲ, ಈಗಲೇ ಹೇಳಿದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಕರೆನ್ಸಿ ಇಲ್ಲ ಅಂದರೆ ಮಾತ್ರ ನಿಮ್ಮ ಕರೆನ್ಸಿ ಚಾರ್ಜ್ ಇಸ್ಕೊಳ್ಬೋದು ಅಷ್ಟೇ. ಪೋರ್ಟ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಸಿಮ್ ಇಸ್ಕೊಳ್ಳೋದಿಲ್ಲ, ಓಕೆನಾ. ಅಂತೂ ನೀವು ಪೋರ್ಟ್ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಹೆಸರಿಗೆ ಮಾಡಿಸ್ಕೋಬೇಕಂದ್ರೆ ಒನ್ ನೈನ್ ಡಬಲ್ ಜೀರೋಗೆ ಪಿ ಒ ಆರ್ ಟಿ ಅಂತ ಮೆಸೇಜ್ ಹಾಕಿ ಒಂದೇ ಒಂದು ಸ್ಪೇಸ್ ಕೊಟ್ಟು ನಿಮ್ಮೊಂದು ಮೊಬೈಲ್ ನಂಬರ್ನ ನೀವು ಎಂಟರ್ ಮಾಡಿ ಸೆಂಡ್ ಮಾಡಿದ್ರೆ ಸಾಕು, ನಿಮಗೆ ಪೋರ್ಟ್ ಆಗುತ್ತೆ. ಹೋಗಿ ಆಮೇಲೆ ಆ ಒಂದು ಕೋಡ್ನ ಯೂಸ್ ಮಾಡಿಕೊಂಡು ನಿಮಗೆ ನಿಮ್ಮ ಏರ್ಟೆಲ್ ಕಂಪ್ನಿಯವರು ನಿಮಗೆ ಪೋರ್ಟ್ ಕೂಡ ಮಾಡುವಂಥದ್ದು. ಫ್ರೆಂಡ್ಸ್, ವಿಡಿಯೋ ಇಷ್ಟೇ. ವಿಡಿಯೋ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ subscribe ಮಾಡ್ಕೊಳ್ಳಿ ಹೇಳೋದಕ್ಕೆ ಇಷ್ಟಪಡ್ತಾ ಫ್ರೆಂಡ್ಸ್ ಈ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye friends.